ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರ ಆತ್ಮವಿಶ್ವಾಸ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ಕುಗ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಅವರು ಆಡ್ತಾ ಇರುವಂತಹ ಮಾತುಗಳು ಮತ್ತು ಅವರು ನಡೆದುಕೊಳ್ತಾ ಇರುವಂತಹ ರೀತಿ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಚಾಮುಂಡಿ ತಾಯಿಯ ಸನ್ನಿಧಿಯಲ್ಲಿ ನಿಂತ್ಕೊಂಡು ಚಾಮುಂಡಿ ತಾಯಿಯ ಮುಂದೆ ಸಿಎಂ ಸಿದ್ದರಾಮಯ್ಯ ತಾವು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯ ಕೊಡೋದರ ಸುಳಿವೊಂದನ್ನು ಬಿಟ್ಟುಕೊಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೇರೆ ಬೇರೆ ಬೆಳವಣಿಗೆಗಳಿಗೂ ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಆಡಿರುವ ಮಾತುಗಳಿಗೂ ಏನಾದರೂ ಲಿಂಕ್ ಇದೆಯಾ? ದಸರಾ ಮುಗಿಯೋದರ ಒಳಗಾಗಿ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡ್ತಾರಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸಿದ್ದರಾಮಯ್ಯ ಅವರು ಯಾವಾಗ ಮೂಡಾ ಹಗರಣ ಬೆಳಕಿಗೆ ಬಂತಲ್ಲ, ಆಗ ಅವರ ಕಾನ್ಫಿಡೆಂಟ್ ಲೆವೆಲ್ಲೇ ಬೇರೆಯಾಗಿತ್ತು. ಮೊದಮೊದಲು ನಾನೇನೂ ತಪ್ಪು ಮಾಡಿಲ್ಲ, ಅದು BJP ಅವರು ಇದ್ದಾಗ ಹಂಚಿಕೆ ಆಗಿದ್ದಂತಹ ಸೈಟು, ಬೇಕಾದರೆ ಯಾವುದೇ ಬೇಕಾದ ತನಿಖೆ ಆಗಲಿ ನಾನು ಎದುರಿಸೋಕೆ ಸಿದ್ಧ ಅಂತ ಆರಂಭದಿಂದಲೂ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು. ಅದಾದ ನಂತರ ಮೂಡಾ ನಮ್ಮ ಜಮೀನನ್ನು ವಶಪಡಿಸಿಕೊಂಡಿದೆ, ಅದಕ್ಕೆ ಪರ್ಯಾಯವಾಗಿ ಅವರು ನಮಗೆ ಸೈಟ್ಗಳನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಏನು ತಪ್ಪಿದೆ, ಸಿಎಂ ಆಗಿದ್ದ ಮಾತ್ರಕ್ಕೆ ಸೈಟ್ಗಳನ್ನು ನಾನು ವಾಪಸ್ ತಗೊಳ್ಬಾರ್ದಾ ಅನ್ನುವಂತಹ ಒಂದಷ್ಟು ಮಾತುಗಳನ್ನು ಆಡಿದರು. ಅದಾದ ಮೇಲೆ ಯಾವಾಗ ಪ್ರಾಸಿಕ್ಯೂಷನ್ ತನಿಖೆ ಆಯ್ತಲ್ಲ, ಪ್ರಾಸಿಕ್ಯೂಷನ್ ಕೊಟ್ಟ ನಂತರ ಏನೆಲ್ಲ ಬೆಳವಣಿಗೆ ಆಯಿತು ನಿಮಗೂ ಕೂಡ ಗೊತ್ತೇ ಇದೆ. ಆದರೆ ಯಾವಾಗ ಕೋರ್ಟ್ನಿಂದ ತೀರ್ಪು ಬಂತೋ ಸಿದ್ದರಾಮಯ್ಯ ಅವರು ಡಲ್ ಆಗೋದಕ್ಕೆ ಶುರುವಾದರು. ಸಿದ್ದರಾಮಯ್ಯ ಅವರ ಮೇಲೆ ತನಿಖೆ ಆಗಬೇಕು ಅಂತ ಕೋರ್ಟ್ ಯಾವಾಗ ತೀರ್ಪನ್ನು ಕೊಡ್ತಲ್ಲ, ಸೊ ಆಗ ಸಿದ್ದರಾಮಯ್ಯ ಅವರು ಡಲ್ ಆಗೋದಕ್ಕೆ ಶುರುವಾದರು. ಆ ನಂತರ ಸಿದ್ದರಾಮಯ್ಯ ಅವರ ಮಾತಿನ ವರಸೆಯೂ ಕೂಡ ಬದಲಾಯ್ತಾ ಹೋಯಿತು. ಅದಾದ ನಂತರ ಯಾವಾಗ ಇಡಿ ಈ ಕೇಸ್ಗೆ ಎಂಟ್ರಿ ಆಯಿತು, ಸಿದ್ದರಾಮಯ್ಯ ಅವರು ಇಡಿ ಎಂಟ್ರಿ ಆದಂತಹ ಬೆನ್ನಲ್ಲೇ 14 ಸೈಟ್ಗಳನ್ನು ವಾಪಸ್ಸು ಕೊಟ್ಟುಬಿಟ್ರು. 14 ಸೈಟ್ಗಳನ್ನು ವಾಪಸ್ಸು ಕೊಟ್ಟಿದ್ದೆ ಸಿದ್ದರಾಮಯ್ಯ ಅವರು ಎಷ್ಟು ಕುಗ್ಗು ಹೋದ್ರು ಅನ್ನೋದಕ್ಕೆ ಮೊದಲ ಸಾಕ್ಷಿಯಾಗತ್ತೆ. ಯಾಕೆಂದರೆ ನಾನು ಫೈಟ್ ಮಾಡ್ತೀನಿ ಅಂದವರು ಇದ್ದಕ್ಕಿದ್ದ ಹಾಗೆ 14 ಸೈಟ್ಗಳನ್ನು ವಾಪಸ್ಸು ಕೊಡ್ತಾರೆ ಅಂದರೆ ಸಿದ್ದರಾಮಯ್ಯ ಅವರಿಗೆ ಯಾವ ರೀತಿಯಾಗಿ ಟೆನ್ಷನ್ ಇದೆ ಅನ್ನೋದು ಅಲ್ಲಿ ಗೊತ್ತಾಗ್ತಾ ಹೋಯಿತು. ಅದಾದ ನಂತರ ಕಾಂಗ್ರೆಸ್ನಲ್ಲಿ ಒಂದೊಂದೇ ಬೆಳವಣಿಗೆಗಳು ಆಗೋದಕ್ಕೆ ಶುರುವಾದವು. ಈಗ ಕಾಂಗ್ರೆಸ್ನಲ್ಲಿ ದೊಡ್ಡ ಬೆಳವಣಿಗೆ ಏನು ಅಂದರೆ ಸಿದ್ದರಾಮಯ್ಯ ಅವರು ಆದಷ್ಟು ಬೇಗ ಬದಲಾಗ್ತಾರೆ. ಹೆಚ್ಚು ಕಡಿಮೆ ದಸರಾ ಮುಗಿಯೋದ್ರ ಒಳಗಾಗಿ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡ್ತಾರೆ ಅನ್ನುವಂತಹ ಚರ್ಚೆ ಜೋರಾಗ್ತಾ ಇದೆ. ಅದಕ್ಕೆ ಕಾರಣ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳು, ಸಚಿವರುಗಳ ಗುಪ್ತ ಸಭೆ, ಆನಂತರ Mallikarjun Kharge ಅವರು ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್, ಅದಾದ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ಇತ್ತು. ಆದರೆ ಯಾವಾಗ ಇಡಿ ಎಂಟ್ರಿ ಆಯಿತು, ಆನಂತರ ಕೋರ್ಟ್ನಲ್ಲಿ ಯಾವಾಗ ಸಿದ್ದರಾಮಯ್ಯ ಅವರ ವಿರುದ್ಧ ತೀರ್ಪು ಬಂತು, ಆಗ ಹೈಕಮಾಂಡ್ ನಾಯಕರು ಕೂಡ ಸೈಲೆಂಟ್ ಆಗಿಬಿಟ್ರು. ಇವನ್ AICC ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರೇ ಕೋರ್ಟ್ ಬಗ್ಗೆ ಏನನ್ನೂ ಕೂಡ ಮಾತನಾಡಲಿಲ್ಲ. ಆನಂತರ ಸುರ್ಜೇವಾಲಾ ಅವರು ಮಾತನಾಡಲಿಲ್ಲ, ವೇಣುಗೋಪಾಲ್ ಅವರು ಮಾತನಾಡಲಿಲ್ಲ, ಆನಂತರ ರಾಹುಲ್ ಗಾಂಧಿ ಅವರು ಕೂಡ ಯಾವುದೇ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್, ಅಟ್ಲೀಸ್ಟ್ ಒಂದು ಟ್ವೀಟ್ ಕೂಡ ಮಾಡಲಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಇದರ ವಿಚಾರವಾಗಿ ತೀವ್ರವಾಗಿರುವಂತಹ ತಲೆ ಕೆಡಿಸ್ಕೊಂಡಿದೆ. ಯಾರೂ ಕೂಡ ಏನನ್ನೂ ಮಾತನಾಡದೆ ಸೈಲೆಂಟ್ ಆಗಿರೋದು ನೋಡಿದ್ರೆ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ ಅನ್ನೋದು ಗೊತ್ತಾಗುತ್ತೆ. ಆ ನಂತರ ಸಿದ್ದರಾಮಯ್ಯ ಅವರ ವರಸೆಯೂ ಕೂಡ ಬದಲಾಗ್ತಾ ಹೋಯಿತು. ನಿನ್ನೆ ಸಿದ್ದರಾಮಯ್ಯ ಅವರು ಮತ್ತೊಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಸಿದ್ದರಾಮಯ್ಯ ಅವರು ನಿನ್ನೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನು ಅಂದರೆ, ಆತ್ಮಸಾಕ್ಷಿ ಅನ್ನುವಂತಹ ಒಂದು ಕೋರ್ಟ್ ಇದೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಕೋರ್ಟ್ ತೀರ್ಪು ಏನೇ ಬರಲಿ, ಸುಪ್ರೀಂ ಕೋರ್ಟ್ನಲ್ಲಾಗಲಿ ಹೈಕೋರ್ಟ್ನಲ್ಲಾಗಲಿ ತೀರ್ಪು ಏನೇ ಬರಲಿ, ಆದರೆ ಆತ್ಮಸಾಕ್ಷಿ ಅನ್ನುವಂತಹ ಒಂದು ಕೋರ್ಟ್ ಇದೆ, ಅದರಲ್ಲಿ ನಾನು ಏನು ಮಾಡಿದ್ದೀನಿ ಅನ್ನೋದು ನನಗೆ ಗೊತ್ತು ಅಂತ ಭಾವನಾತ್ಮಕವಾಗಿ ಸಿದ್ದರಾಮಯ್ಯ ಅವರು ಮಾತನಾಡೋದಕ್ಕೆ ಈಗ ಶುರು ಮಾಡಿದ್ದಾರೆ. ಮುಂಚೆಯಿಂದ ಸಿದ್ದರಾಮಯ್ಯ ಅವರ ಮಾತಿನ ಸ್ಟೈಲ್ ಈಗ ಕಂಪ್ಲೀಟ್ ಚೇಂಜ್ ಆಗಿದೆ. ಮುಂಚೆ ಆಗಿದ್ದರೆ ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ಮಾತನಾಡ್ತಾ ಇದ್ರು, ಅವರು ಮಾತನಾಡ್ತಾ ಇದ್ದಂತಹ ರೀತಿ ನೋಡಿದ್ರೆ ಬಿಜೆಪಿಗೆ ಟಕ್ಕರ್ ಕೊಟ್ಟೇ ಬಿಟ್ರೇನೋ ಅನ್ನುವ ರೀತಿಯಲ್ಲಿ ಅವರು ಮಾತನಾಡ್ತಾ ಇದ್ರು. ಆದರೆ ಈಗ ಅವರ ಮಾತಿನ ವರಸೆ ಬದಲಾಗಿದೆ. ಆತ್ಮಸಾಕ್ಷಿ ಅನ್ನುವಂತಹ ಕೋರ್ಟ್ ಇದೆ, ಅದರಲ್ಲಿ ನಾನೇನೂ ತಪ್ಪು ಮಾಡಿಲ್ಲ ಅನ್ನೋದು ನನಗೆ ಗೊತ್ತಿದೆ, ಕೋರ್ಟ್ ತೀರ್ಪು ನನ್ನ ವಿರುದ್ಧ ಬಂದರೂ ಕೂಡ ನನ್ನ ಆತ್ಮಸಾಕ್ಷಿಗೆ ಗೊತ್ತಿದೆ ಅಂತ ಭಾವನಾತ್ಮಕವಾಗಿ ಮಾತನಾಡಿದ್ರು. ಆ ನಂತರ ಇವತ್ತು ಸಿದ್ದರಾಮಯ್ಯ ಅವರು ದಸರಾ ಉದ್ಘಾಟನೆಯ ಸಮಯದಲ್ಲಿ ಚಾಮುಂಡಿಯನ್ನ ಪದೇ ಪದೇ ನೆನೆಯೋದಕ್ಕೆ ಶುರು ಮಾಡಿದ್ರು. ದೇವರು ಅಂತ ಇದ್ದಾರೆ, ದೇವರಿಗೆ ಗೊತ್ತು ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು, ನನಗೆ ಜನರ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಚಾಮುಂಡಿ ತಾಯಿ, ಜನರ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಾನು ಚಾಮುಂಡಿಗೆ ಸದಾ ಋಣಿಯಾಗಿರ್ತೀನಿ ಅನ್ನುವಂತಹ ಮಾತನ್ನು ಆಡ್ತಾರೆ. ಅದಾದ ಮೇಲೆ ಇನ್ನೊಂದು ಮಾತನ್ನು ಆಡ್ತಾರೆ. ಅದು ಬಹಳ ಅಂದರೆ ಬಹಳ ಕುತೂಹಲ ಕೆರಳಿಸಿದೆ. ಏನು ಕುತೂಹಲ ಕೆರಳಿಸಿದೆ ಅಂದರೆ, ನಾನು ಚಾಮುಂಡಿಯಲ್ಲಿ ಇನ್ನು ಒಂದೇ ಒಂದು ವರ್ಷ ಅವಕಾಶವನ್ನು ಕೇಳ್ತಾ ಇದ್ದೀನಿ, ಒಂದು ವರ್ಷ ಜನಸೇವೆ ಮಾಡೋದಕ್ಕೆ, ರಾಜ್ಯದ ಜನರಿಗೆ ಒಳ್ಳೆಯದನ್ನು ಮಾಡೋದಕ್ಕೆ ಒಂದು ವರ್ಷ ಅವಕಾಶ ಕೊಡಲಿ ಚಾಮುಂಡಿ ತಾಯಿ ಅನ್ನುವಂತಹ ಮಾತನ್ನು ಆಡ್ತಾರೆ. ಒಂದು ವರ್ಷ ಅವಕಾಶ ಕೊಡಲಿ ಅಂದರೆ ಇದರಲ್ಲಿ ಎರಡು ರೀತಿಯಾಗಿ ಅರ್ಥೈಸ್ಕೋಬಹುದು. ಒಂದು ಏನು ಅಂದರೆ, ಪ್ರಸ್ತುತ ಈ ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ಏನು ಸಿಕ್ಕಾಕೊಂಡು ಅವರು ಈಗ ಕೆಳಗಡೆ ಇಳಿಲೇಬೇಕು ಅಂತ ಒತ್ತಡ ಕೇಳಿ ಬರ್ತಾ ಇದೆಯಲ್ಲ, ಈ ಒತ್ತಡವನ್ನು ನಿವಾರಿಸು ಅನ್ನುವಂತಹ ಒಂದು ವಿಚಾರ. ಮತ್ತೊಂದು, ಯಾವಾಗ 2023ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತೋ ಆಗ 2.5 ವರ್ಷ ಸಿದ್ದರಾಮಯ್ಯ ಅವರು CM ಆಗಬೇಕು, ಇನ್ನು 2.5 ವರ್ಷ DK Shivakumar ಅವರು CM ಆಗಬೇಕು ಅನ್ನುವಂತಹ ಈ ಅಧಿಕಾರ ಹಂಚಿಕೆಯ ಮಾತುಗಳು ಅವೆಲ್ಲವೂ ಕೂಡ ಆಗಿದ್ವು. ಸೊ ಈಗ ಸಿದ್ದರಾಮಯ್ಯ ಅವರು ಬಂದು 1.5 ವರ್ಷ ಆಗಿದೆ, ಚಾಮುಂಡಿ ತಾಯಿಗೆ ಇನ್ನು 1 ವರ್ಷ ಅವಕಾಶ ಕೊಡು ಅಂದರೆ 1 ವರ್ಷದವರೆಗೂ ನಾನೇ CM ಆಗಿ ಅದಾದ ನಂತರ ನಾನು CM ಸ್ಥಾನವನ್ನು ಬಿಟ್ಟು ಕೊಡ್ತೀನಿ ಅನ್ನುವಂತಹ ಲೆಕ್ಕಾಚಾರದಲ್ಲಿಯೂ ಕೂಡ ಮಾತನಾಡಿದ್ದಾರೆ. ಸೊ ಅಂದರೆ ಈಗಲೇ ನನಗೆ ರಾಜೀನಾಮೆ ಕೊಡೋದಕ್ಕೆ ಇಷ್ಟ ಇಲ್ಲ, ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಬಂದಿದೆ, ಸೊ ನಾನು ಒತ್ತಡಕ್ಕೆ ಮಣಿಲೇಬೇಕಾದಂತಹ ಪರಿಸ್ಥಿತಿ ಇದೆ, ಆದರೆ ಅಟ್ಲೀಸ್ಟ್ ಇನ್ನು 1 ವರ್ಷ ಆದರೂ ನನಗೆ ಅವಕಾಶ ಮಾಡಿಕೊಡಲಿ ಚಾಮುಂಡಿ ತಾಯಿ ಅಂತ ಮತ್ತೊಮ್ಮೆ ಭಾವನಾತ್ಮಕವಾಗಿ ಸಿದ್ದರಾಮಯ್ಯ ಅವರು ಮಾತನಾಡಿದ್ದಾರೆ. ಪದೇ ಪದೇ ಸಿದ್ದರಾಮಯ್ಯ ಅವರು ಭಾವನಾತ್ಮಕವಾಗಿ ಮಾತನಾಡ್ತಾ ಇರೋದನ್ನ ನೋಡಿದ್ರೆ ಹೈಕಮಾಂಡ್ನಿಂದ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಮಟ್ಟದ ಒಂದು ಮೆಸೇಜ್ ಬಂದಿದೆ ಅನ್ಸತ್ತೆ. ಯಾಕೆಂದರೆ ಸಿದ್ದರಾಮಯ್ಯ ಅವರು ಈಗ ಈ ಒಂದು ಹೈಕೋರ್ಟ್ ತೀರ್ಪಿನ ಪ್ರಶ್ನಿಸಿ ವಿಭಾಗೀಯ ಪೀಠಕ್ಕೂ ಕೂಡ ಹೋಗ್ತಾ ಇಲ್ಲ ಮತ್ತು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ತಾ ಇಲ್ಲ. ಅದಾದ ಮೇಲೆ ಇಡಿ ಎಂಟ್ರಿ ಆದಂತಹ ಬೆನ್ನಲ್ಲೇ ಇಡಿಯ ಒಂದು ಆ ತನಿಖೆಯನ್ನು ಪ್ರಶ್ನಿಸಿ ನಾನು ಕೋರ್ಟ್ ಮೊರೆ ಹೋಗ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದರು. ಆದರೆ ಅದರದ್ದು ಕೂಡ ಯಾವುದೇ ರೀತಿಯಾಗಿರುವಂತಹ ಪ್ರಾಸೆಸ್ ಆಗ್ತಾ ಇಲ್ಲ. ಯಾಕೆಂದರೆ ಹೈಕಮಾಂಡ್ ಒಪ್ಪಲಿಲ್ಲ ಏನೋ ಅನ್ಸುತ್ತೆ. ಯಾಕೆಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಏನಾದರೂ ಸಿದ್ದರಾಮಯ್ಯ ಅವರ ವಿರುದ್ಧ ತೀರ್ಪು ಬಂದುಬಿಟ್ರೆ ಇಡೀ ಒಂದು ಆ ಒಂದು ಪ್ರಕರಣದ ಆ ದಿಕ್ಕೇ ಬದಲಾಗಿ ಹೋಗುತ್ತೆ. ಒಂದು ವೇಳೆ ಸಿದ್ದರಾಮಯ್ಯ ಅವರು ಕೋರ್ಟ್ಗೆ ಹೋಗದೇ ಇದ್ದಿದ್ರೆ ಇದು ಇಷ್ಟು ದೊಡ್ಡ ಮಟ್ಟಿಗೆ ಆಗ್ತಾ ಇರಲಿಲ್ಲ. ಕೋರ್ಟ್ಗೆ ಹೋಗಿ ಸಿದ್ದರಾಮಯ್ಯ ಅವರೇ ಸ್ವತಃ ತಪ್ಪು ಮಾಡಿಕೊಂಡ್ರು. ಯಾಕೆಂದರೆ ನನ್ನ ಮೇಲೆ ಯಾವುದೇ ರೀತಿಯಾದಂತಹ ಕೇಸ್ ಇಲ್ಲ, ಸೊ ನಾನು ಏನಾದರೂ ಆಗತ್ತೆ, ನಾನು ಜಯಿಸ್ತೀನಿ ಅನ್ನುವಂತಹ ಒಂದು ಓವರ್ ಕಾನ್ಫಿಡೆನ್ಸ್ನಿಂದಾಗಿ ಸಿದ್ದರಾಮಯ್ಯ ಅವರು ಕೋರ್ಟ್ಗೆ ಹೋದರು. ಕೋರ್ಟ್ಗೆ ಹೋದ ನಂತರ ಈಗ ಜನಗಳಿಗೆ ಅದು ಯಾವ ರೀತಿಯಾಗಿ ಮೆಸೇಜ್ ಕನ್ವೆ ಆಗ್ತಾ ಇದೆ ಅಂದರೆ, ಸಿದ್ದರಾಮಯ್ಯ ಅವರು ಏನೋ ತಪ್ಪು ಮಾಡಿದ್ದಾರೆ, ಹಾಗಾಗಿ ಕೋರ್ಟ್ ತನಿಖೆಗೆ ಆದೇಶ ಕೊಟ್ಟಿದೆ ಅನ್ನುವಂತಹ ರೀತಿಯಲ್ಲಿ ಅದು ಆ ಮೆಸೇಜ್ ಹೋಗ್ತಾ ಇದೆ. ಕೋರ್ಟ್ಗೆ ಹೋಗದೆ ತನಿಖೆಯನ್ನು ಎದುರಿಸಿದ್ರೆ ಖಂಡಿತವಾಗ್ಲೂ ಸಿದ್ದರಾಮಯ್ಯ ಅವರಿಗೆ ಇವತ್ತು ಈ ಸಂಕಷ್ಟದ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಮತ್ತು ಈ ಒತ್ತಡವನ್ನು ಕೂಡ ಯಾರೂ ಕೂಡ ಹೇರ್ತಾ ಇರಲಿಲ್ಲ. ಬಹುಶಃ ವಿಪಕ್ಷದವರು ಹೇರ್ತಾ ಇದ್ರೇನೋ ಒತ್ತಡವನ್ನು, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ. ಆದರೆ ಸಿದ್ದರಾಮಯ್ಯ ಅವರು ಆಗ ನಾನು ತನಿಖೆಯನ್ನು ಎದುರಿಸ್ತಾ ಇದ್ದೀನಿ, ತನಿಖೆಯ ರಿಪೋರ್ಟ್ ಬರಲಿ, ಆನಂತರ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬೋದಿತ್ತು. ಯಾಕೆ ಅಂದರೆ ರಾಜ್ಯಪಾಲರ ಆ ನಡೆಯನ್ನು ಪ್ರಶ್ನಿಸಿ ಕೋರ್ಟ್ಗೆ ಹೋದರು. ಸೊ ಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ತೀರ್ಪು ಬಂತು. ಅದು ಬೇರೆ ರೀತಿಯಾಗಿರುವಂತಹ ಮೆಸೇಜ್ ಕನ್ವೆ ಆಗಿದೆ. ಇದೇ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಹೇಳಿರೋದು. ಹಾಗಾಗಿ ಇನ್ನೊಮ್ಮೆ ಕೋರ್ಟ್ಗೆ ಹೋಗಬೇಡಿ ಅಂತಲೂ ಕೂಡ ಎಚ್ಚರಿಸಿದ್ದಾರೆ ಅನ್ಸುತ್ತೆ. ಆ ಒಂದು ಕಾರಣಕ್ಕಾಗಿಯೇ ಸಿದ್ದರಾಮಯ್ಯ ಅವರು ಕಳೆದ 3-4 ದಿನಗಳಿಂದ ಕಂಪ್ಲೀಟ್ ಆಗಿ ಡೌನ್ ಆಗಿದ್ದಾರೆ. ಜೊತೆಗೆ ಭಾವನಾತ್ಮಕ ಮಾತುಗಳು ಹೆಚ್ಚು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಸೊ ಇವತ್ತು ಆಡಿರುವ ಮಾತನ್ನ ನೋಡಿದ್ರೆ ಒಂದು ವರ್ಷ ಅವಕಾಶ ಕೇಳಿದ್ದಾರೆ ಚಾಮುಂಡಿ ತಾಯಿಗೆ. ಅಂದರೆ ಸಿದ್ದರಾಮಯ್ಯ ಅವ್ರಿಗೂ ಸ್ವತಃ ಗೊತ್ತು, ಈ ಒಂದು ದಸರಾ ಮುಗಿಯೋದ್ರೊಳಗಾಗಿ ಏನೋ ಒಂದು ಆಗತ್ತೆ, ಅದು ಆಗಬಾರ್ದು ಅನ್ನುವಂತಹ ಒಂದು ಪ್ರಾರ್ಥನೆಯನ್ನ ಚಾಮುಂಡಿ ತಾಯಿಗೆ ಮಾಡಿಕೊಂಡಿದ್ದಾರೆ. ಅದನ್ನು ಬಹಿರಂಗವಾಗಿಯೇ ಸಿದ್ದರಾಮಯ್ಯ ಅವರು ಭಾಷಣದಲ್ಲಿ ಹೇಳಿದ್ದಾರೆ. ಇದು ಗೆಳೆಯರೆ, ಸಿದ್ದರಾಮಯ್ಯ ಅವರು ಯಾರಿಗೂ ಕೂಡ ಗೊತ್ತಾಗದ ಹಾಗೆ ರಾಜೀನಾಮೆಯ ಸುಳಿವನ್ನು ಬಿಟ್ಟುಕೊಟ್ಟಿರೋದು. ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.